ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ, ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಬಾಬರವರನ್ನು ಆಹ್ವಾನಿಸುತ್ತಾ, ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನು ಸ್ಮೃತಿ ಮಾಡುತ್ತಾ, ವಿಶೇಷವಾಗಿ ಈ ದಿನ ಭಾನುವಾರ ಅವ್ಯಕ್ತ ಮುರಳಿಯ ಈ ಒಂದು ಚಿಂತನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನ ಅವ್ಯಕ್ತ ಬಾಪ್ದಾದಾರವರು ಅವ್ಯಕ್ತ ಮುರಳಿಯಲ್ಲಿ ಮುಖ್ಯ ಸಾರವನ್ನು ಕೊಟ್ಟಿದ್ದಾರೆ. ಆ ಮುಖ್ಯ ಸಾರದ ಕುರಿತಾಗಿ ಸಂಕ್ಷಿಪ್ತವಾದ ಚಿಂತನೆಯನ್ನು ನಾವು ಮಾಡೋಣ. ಈ ದಿನದ ಮುರಳಿಯ ಮುಖ್ಯ ಸಾರವಿದೆ, ರಿಟರ್ನ್ ಶಬ್ದ ಕಿ ಸ್ಮೃತಿ ಸೆ ಸಮಾನ ಬನೋ, ರಿಟರ್ನ್ ಜರ್ನಿ ಸ್ಮೃತಿ ಸೆ ಸ್ವರೂಪ ಬನೋ. ಈ ಎರಡನ್ನು ಇವತ್ತು ನಮಗೆ ಕೊಟ್ಟಿದ್ದಾರೆ. ರಿಟರ್ನ್ ಗಿಫ್ಟ್ ಅಂದರೆ ನಾವು ಯಾರಾದರೂ ಏನಾದರೂ ನಮಗೆ ವಿದ್ಯೆಯನ್ನು ಕಲಿಸಿದಾಗ ಅವರಿಗೆ ಗುರುದಕ್ಷಿಣೆ ಅಂತ ಕೊಡ್ತೀವಿ. ಯಾರಾದರೂ ಏನಾದರೂ ನಮ್ಮ ಸೇವೆ ಮಾಡಿದಾಗ ರಿಟರ್ನ್ ಅವ್ರಿಗೆ ಏನಾದರೂ ಕೊಡ್ತೀವಿ. ಈಗ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಅವರಿಗೆ ಒಂದು ರಿಟರ್ನ್ ಗಿಫ್ಟ್ ಅಂತ ಕೊಡ್ತೀವಿ. ಹಾಗೆ ಭಗವಂತ ಹೇಳ್ತಾರೆ, ನಾವು ಹೇಳ್ತೇವೆ ಮಕ್ಕಳು, ಬಾಬಾ ನೀನು ಪರಮ ಪವಿತ್ರ ಪರಮಧಾಮದಲ್ಲಿ ಇರುವಾತ, ಅಜನ್ಮ ಅಕಾಯ ಅಭೋಕ್ತ, ನೀನು ನಾವು ಮಕ್ಕಳಿಗಾಗಿ ಈ ಕಲಿಯುಗದ ಈ ಪತೀತ ಪ್ರಪಂಚದೊಳಗಡೆ ಪತೀತ ಶರೀರದೊಳಗಡೆ ಬಂದು ನಮಗಾಗಿ ಇಷ್ಟೆಲ್ಲ ಮಾಡ್ತೀಯಲ್ಲ ಬಾಬಾ, ನಿಮ್ಮ ಉಪಕಾರದ ಋಣವನ್ನು ತೀರಿಸೋದು ಸಾಧ್ಯನೇ ಇಲ್ಲ ಬಾಬಾ. ನಾವು ಏನು ಮಾಡಿದರೂ ಕೂಡ ಎಷ್ಟು ಜನ್ಮಕ್ಕೂ ಕೂಡ ಈ ಋಣ ತೀರ್ಸೋಕ್ಕಾಗೋದಿಲ್ಲ ಬಾಬಾ ಅಂತ ನಾವು ಮಕ್ಕಳ ಅಂತರಾತ್ಮ ಕೇಳಿಕೊಂಡಾಗ ಬಾಬಾರವ್ರು ಹೇಳ್ತಾರೆ, ಮಗು ಒಬ್ಬ ಶಿಕ್ಷಕನಿಗೆ ಒಬ್ಬ ವಿದ್ಯಾರ್ಥಿ ಕೊಡುವ ರಿಟರ್ನ್ ಗಿಫ್ಟ್ ಏನು? ಕಲಿಸಿರುವ ಶಿಕ್ಷಕನಿಗೆ ಸಾರ್ಥಕತೆ ಅನಿಸೋದು ಆ ವಿದ್ಯಾರ್ಥಿ ಚೆನ್ನಾಗಿ ಓದನ್ನು ಕಲಿತು ಒಳ್ಳೆಯ ಅಂಕಗಳನ್ನು ಗಳಿಸಿದಾಗ ನಿಜಕ್ಕೂ ಕೂಡ ಆ ಶಿಕ್ಷಕ ಹೆಮ್ಮೆ ಪಡುತ್ತಾನೆ. ತಂದೆ ತಾಯಿ ತಮ್ಮ ಮಕ್ಕಳಿಂದ ತಮಗಾಗಿ ಏನು ಬಯಸ್ತಾ ಇದ್ರು ಕೂಡ ಒಬ್ಬ ಒಳ್ಳೆ ಗುಣವಂತ, ಒಂದು ಒಳ್ಳೆ ಕೀರ್ತಿವಂತ ಮಗನಾಗಿದ್ದರೆ ಸಾಕು ಅಂತ ಹೆಮ್ಮೆ ಪಡುತ್ತಾರೋ, ಹಾಗೆಯೇ ಸೃಷ್ಟಿಕರ್ತ ಪರಂಪಿತ ಪರಮಾತ್ಮನಾದ ನಾನು ನಿಮ್ಮಗಳಿಂದ ರಿಟರ್ನ್ ಆಗಿ ಇನ್ನೇನನ್ನು ಇಚ್ಛೆ ಪಡಲಿಕ್ಕೆ ಸಾಧ್ಯ ಇದೆ? ನಾನು ಇಚ್ಛೆ ಪಡ್ತೇನೆ ಯಾವುದು ಅಂತಂದ್ರೆ ಮಗು, ರಿಟರ್ನ್ ಈ ಶಬ್ದದಿಂದನೇ ನನಗೇನು ಕೊಡಬೇಕು ಅಂದರೆ ಸಮಾನ ಆಗಿ ತೋರಿಸಿ. ನೀವು ನೀವು ರಿಟರ್ನ್ ಅಂತ ಹೇಳ್ತೀರಲ್ಲ, ಆ ಸ್ಮೃತಿ ಇದೆಯಲ್ಲ, ಅದು ಏನು ಅಂದರೆ ಸಮಾನ ಆಗಿ ತೋರಿಸಿದ್ರೆ ಸಾಕು ನೀವು ರಿಟರ್ನ್ ಕೊಟ್ಟಕ್ಕೆ. ಇನ್ನು ವಾಪಸ್ ರಿಟರ್ನ್ ಜರ್ನಿ, ವಾಪಸ್ ರಿಟರ್ನ್ ಜರ್ನಿ ಅಂತ ಬಂದಾಗ ನೀವು ಸ್ವರೂಪ ಆಗಿ ತೋರಿಸಿ. ರಿಟರ್ನ್ ಅನ್ನೋ ಶಬ್ದಕ್ಕೆ ಸಮಾನ ಆಗಿ ತೋರಿಸಿ, ರಿಟರ್ನ್ ಜರ್ನಿ ಅನ್ನುವಂಥ ಸ್ಮೃತಿ ಬಂದಾಗ ಸ್ವರೂಪ ಆಗಿ ತೋರಿಸಿ ಅಂತ ಹೇಳಿದರೆ ಇದು ಎರಡರಲ್ಲೂ ಕೂಡ ಅಜಗಜ ಅಂತರ ವ್ಯತ್ಯಾಸವಿದೆ. ಸ್ವರೂಪ ಅಂದರೆ ನಿರಾಕಾರದಲ್ಲಿ ಸಮಾನ ಆಗೋದು, ಸಮಾನ ಅಂದರೆ ಸಾಕಾರದಲ್ಲಿ ಸಮಾನ ಆಗೋದು. ಅಂದರೆ ಹೆಂಗೆ? ಬ್ರಹ್ಮ ಸಮಾನ, ಮಮ್ಮ ಸಮಾನ್, ಬಾಪ್ ಸಮಾನ್ ಅಂತವಿಲ್ಲಿ. ಯಾಕೆ ಅಂದರೆ ಸಾಕಾರದಲ್ಲಿ ಸಮಾನ ಯಾಕೆ ಬೇಕು? ಸ್ವರೂಪದಲ್ಲಿ ಆದರೆ ನಿರಾಕಾರದಲ್ಲಿ ಸಮಾನ, ಅದು ವಾಪಸ್ ಹೋಗ್ಬಿಡ್ತೀವಿ, ಅಲ್ಲಿ ಏನೂ ಇರೋದಿಲ್ಲ. ನಿರಾಕಾರ ಸ್ವರೂಪ, ಬಿಂದು ಸ್ವರೂಪ, ಬೀಜ ಸ್ವರೂಪ ಬಂದ ತಕ್ಷಣನೇ ನಾವು ವಾಪಸ್ ಹೋಗ್ಲಿಕ್ಕೆ ಆ ಸ್ವರೂಪ ಆದರೆ ಸಾಕು, ಒಂದು ಸೆಕೆಂಡಲ್ಲಿ ಹೋಗಿ ನಾವು ಪರಮಧಾಮವನ್ನು ಸೇರ್ತೇವೆ. ಅದು ಸ್ವರೂಪ compulsory must and should return ಜರ್ನಿಗೆ ಬೇಕೇ ಬೇಕು. ಆದರೆ ಇವಾಗಲೇ ಸ್ವರೂಪ ಆಗಿ ಕೂತು ಬಿಡುತ್ತೀನಿ ಅಂತಂದ್ರೆ ಒಂದೇ ಸಲಕ್ಕೆ ಸ್ವರೂಪ ಆಗ್ಲಿಕ್ಕಾಗೋದಿಲ್ಲ. ಪಾತ್ರದಲ್ಲಿ ಸಮಾನ ಆಗಬೇಕು, ಆತ್ಮದಲ್ಲಿ ಸ್ವರೂಪ ಆಗಬೇಕು. ಎಲ್ಲಿಯ ತನಕ ಪಾತ್ರ ಇದೆಯೋ ಅಲ್ಲಿಯ ತನಕ ನಿಭಾಯಿಸಬೇಕು. ಸ್ವರೂಪ ನೀನು ಸ್ಥಿತಿಯಲ್ಲಿ ಇದ್ರೂ ಕೂಡ ಸಾಕಾರ ಪಾತ್ರವನ್ನು ಇಲ್ಲಿ ಅಭಿನಯಿಸಲೇಬೇಕಾಗಿರೋದ್ರಿಂದ ಪಾತ್ರಕ್ಕಾಗಿ ಸಮಾನತೆ, ಆತ್ಮಕ್ಕಾಗಿ ಸ್ವರೂಪ. ಯಾಕೆ ಅಂದರೆ ಅಂತಿಮ ಸಮಯದವರೆಗೂ, ಇಡೀ ಸೃಷ್ಟಿಯ ನಾಟಕ ಮುಗಿಯುವವರೆಗೂ ಯಾರೂ ಕೂಡ ಇಲ್ಲಿಂದ ಮನೆಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದ ಮೇಲೆ ಭಲೆ ನೀವು ಸ್ವರೂಪದಲ್ಲಿ ಬಂದರೂ ಕೂಡ ಇಲ್ಲಿ ಪಾತ್ರ ಇದ್ದರೆ ಅದನ್ನು ನಿಭಾಯಿಸಲೇಬೇಕಾಗುತ್ತೆ. ಹಾಗಾಗಿ ಪಾತ್ರಕ್ಕಾಗಿ ಬಾಪ್ ಸಮಾನ ಆಗೋದು ಅವಶ್ಯ ಇದೆ.
ಯಾಕೆ ಅಂದರೆ ಪಾತ್ರದಲ್ಲಿನೇ ನಿಮಗೆ ಪರಿಸ್ಥಿತಿಗಳು ಬರುತ್ತೆ, ಪಾತ್ರದಲ್ಲಿನೇ ನಿಮಗೆ ತೊಂದರೆಗಳು ಬರುತ್ತೆ, ಪಾತ್ರದಲ್ಲೇ ನಿಮಗೆ ಬಂಧನಗಳು ಬರುತ್ತೆ, ಪಾತ್ರದಲ್ಲೇ ನಿಮಗೆ ಇನ್ನೆಲ್ಲ ರೀತಿಯ ಏರುಪೇರುಗಳು ಬರೋದಿರುತ್ತೆ. ಹಾಗಾಗಿ ಪಾತ್ರದಲ್ಲಿ ಸಮಾನ ಅಂದರೆ ಬ್ರಹ್ಮಾರವರು, ಮಮ್ಮಾರವರು, ಬಾಬಾರವರು ಹೇಗೆ ಸಾಕ್ಷಿಯಾಗಿ ಸ್ಥಿತಿಯನ್ನು ಇಟ್ಟುಕೊಂಡು ಎಲ್ಲವನ್ನ ಸ್ವೀಕಾರ ಮಾಡುತ್ತಾ ಎಲ್ಲವನ್ನ ಮೇಲೆ ಮೇಲೆ ಹತ್ತುತ್ತಾ ಹತ್ತುತ್ತಾ ಬಂದು ಸಮಾನವಾಗಿ ನಿಂತುಕೊಳ್ತಾರೆಯೋ ಆ ರೀತಿಯಾಗಿ ಸಮಾನ ಆಗಬೇಕು. ಸಮಾನ ಆಗೋದು ಅಂದರೆ ಸಾಕ್ಷಿ ಆಗೋದು, ಸಾಕ್ಷಿ ಆಗೋದು ಅಂದರೆ ಶಕ್ತಿವಂತರಾಗೋದು, ಶಕ್ತಿವಂತರಾಗೋದು ಅಂದರೆ ಗುಣವಂತರಾಗೋದು, ಗುಣವಂತರಾಗೋದು ಅಂದರೆ ಬಾಬಾರವರ ಮಾರ್ಗದರ್ಶನದಂತೆ ಚಾಚೂ ತಪ್ಪದೆ ನಡೆದುಕೊಳ್ಳೋದು. ಇಲ್ಲಿ ಪಾತ್ರಕ್ಕಾಗಿನೂ ಪಾಠ ಮಾಡ್ತಿದ್ದಾರೆ, ಆತ್ಮಕ್ಕಾಗಿ ಸ್ಮೃತಿನೂ ಕೊಟ್ಟಿದ್ದಾರೆ. ಪಾತ್ರದಲ್ಲಿ ನಾವು ಬಾಪ್ ಸಮಾನ ಆಗಲೇಬೇಕು, ಆತ್ಮಕ್ಕಾಗಿ ನಿರಾಕಾರ ಸ್ವರೂಪದ ಬೀಜ ರೂಪದಲ್ಲಿ ಬರಲೇಬೇಕು. ಸ್ವರೂಪ ಇಲ್ಲದೆ ಮನೆಗೆ ಹೋಗ್ಲಿಕ್ಕಾಗಲ್ಲ, ಸಮಾನ ಇಲ್ಲದೆ ಪಾತ್ರದಲ್ಲಿ ಸಾಕ್ಷಿ ಆಗ್ಲಿಕ್ಕಾಗೋದಿಲ್ಲ. ಬ್ರಹ್ಮರವರಿಗೂ ಮಮ್ಮಾರವರಿಗೂ ಸಾಕಷ್ಟು ಪರಿಸ್ಥಿತಿಗಳು ಬಂತು. ಆದರೆ ಅವರು ಮಾಡಿದ್ದು ಇದನ್ನೇ. ಮೊದಲು ಪಾತ್ರದಲ್ಲಿ ಸಮಾನ ಸಂಪನ್ನ, ಅದಾದ್ಮೇಲೆ ಸ್ವರೂಪ. ಸ್ವರೂಪ ಅಂದ್ರೆ ಆತ್ಮದ ಸ್ವರೂಪ, ಬೀಜ ಸ್ವರೂಪ, ಬಿಂದು ಸ್ವರೂಪ, ಜ್ಯೋತಿ ಸ್ವರೂಪ, ಲೈಟ್ ಮೈಟ್ ಒಂದು ಸೆಕೆಂಡಲ್ಲಿ ಹೋಗ್ಬಿಡೋದಷ್ಟೇ. ಆ ಸ್ಮೃತಿ ಸೇ ಸ್ಥಿತಿ, ಸ್ಥಿತಿ ಸೇ ಗತಿ ಅಷ್ಟೇ ಅದು. ಆದರೆ ಪಾತ್ರಕ್ಕಾಗಿಯೇ ನಾವು ಇಷ್ಟೆಲ್ಲ ಶ್ರೀಮತ ಇರೋದು, ಸ್ವಮಾನಗಳಿರೋದು, ಸ್ವರೂಪಗಳಿರೋದು, ಅಭ್ಯಾಸ ಇರೋದು, ಸೇವೆ ಇರೋದು ಎಲ್ಲವೂ ಕೂಡ. ಅಂತ ಬ್ರಹ್ಮ ಮಮ್ಮಾರವರಿಗೂ ಒಂದಲ್ಲ ಎರಡಲ್ಲ, ಸ್ವಯಂ ಪರಮಾತ್ಮನ ಮಾರ್ಗದರ್ಶನದಂತೆಯೇ ನಡೀತಾ ಇದ್ರು, ಅಚ್ಚುಕಟ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಾಣಿಕವಾಗಿದ್ದರೂ ಕೂಡ ಪ್ರಕೃತಿ ಪರೀಕ್ಷೆ ತೆಗೆದುಕೊಳ್ಳದೆ ಇವರು ಪಾಸು ಅಂತ ಅನೌನ್ಸ್ ಮಾಡಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಈ ಸೃಷ್ಟಿ ನಾಟಕ ಒಂದು ಪರೀಕ್ಷಾ ಕೊಠಡಿ ಇದ್ದ ಹಾಗೆ ಇಲ್ಲಿ ಪರೀಕ್ಷೆ ನಡೆಸದೆ ಯಾರೊಬ್ಬರನ್ನು ಕೂಡ ಪಾಸ್ ಅಂತ ಹೇಳಲಿಕ್ಕೆ ಸಾಧ್ಯ ಇರೋದಿಲ್ಲ. ಹಾಗಾಗಿ ಬ್ರಹ್ಮನಿಗೂ ಪರೀಕ್ಷೆ, ಮಮ್ಮಾರವರಿಗೂ ಪರೀಕ್ಷೆ. ಪರೀಕ್ಷೆ ಜಾಸ್ತಿ ಇದ್ದಷ್ಟು ಅವರು ದೊಡ್ಡವರಾಗ್ತಾ ಹೋಗ್ತಾರೆ, ಪರೀಕ್ಷೆ ಕಡಿಮೆ ಇದ್ದಷ್ಟು ಅವರು ಸಣ್ಣವರಾಗ್ತಾ ಹೋಗ್ತಾರೆ.
ಎಷ್ಟು ಪರೀಕ್ಷೆ ಮಾಡಿದಷ್ಟು ಒಬ್ಬ ಶಕ್ತಿಶಾಲಿಗೆ, ಒಬ್ಬ ಗುಣಶಾಲಿಗೆ ಪರೀಕ್ಷೆಯಿಂದಲೇ ಆತ ಇನ್ನು ಹರಿತವಾಗ್ತಾ ಹೋಗ್ತಾನೆ, ಪ್ರಖ್ಯಾತಿ ಆಗ್ತಾ ಹೋಗ್ತಾನೆ. ಪರೀಕ್ಷೆಗಳಿಂದ ಇತಿಹಾಸದಲ್ಲಿ ಉಳಿದುಕೊಂಡವರೇ ಎಲ್ಲರೂ ಕೂಡ. ಸಂತರು, ಶರಣರು, ದೇವಾತ್ಮರು, ಮಹಾತ್ಮರು, ಧರ್ಮಾತ್ಮರು, ಅವರಿಗೆ ಬಂದಿರುವ ಪರೀಕ್ಷೆಗಳು ಎಷ್ಟು ಬಿಗಿಯಾಗಿತ್ತು ಅದರ ಆಧಾರದ ಮೇಲೆ ಅಷ್ಟು ಗಟ್ಟಿಯಾಗಿ ಇತಿಹಾಸದಲ್ಲಿ ನಿಂತ್ಕೊಂಡ್ರು. ಹಾಗಾಗಿ ಎಷ್ಟು ದೊಡ್ಡ ಇತಿಹಾಸವೋ ಅಷ್ಟು ದೊಡ್ಡ ಪರೀಕ್ಷೆ ಬೇಕಾಗತ್ತೆ. ಹಾಗಾಗಿ ನಾವು ಕಲಿತಾ ಇರೋದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ, ಯೂನಿವರ್ಸಲ್ ಯೂನಿವರ್ಸಿಟಿ, ಸ್ವಯಂ ಪರಮಾತ್ಮನ ಯೂನಿವರ್ಸಿಟಿಯಲ್ಲಿ ಕಲಿತಿರುವ ನಾವೆಲ್ಲರೂ ಕೂಡ ಈ ಪ್ರಕೃತಿ ತೆಗೆದುಕೊಳ್ಳುವ ಪರೀಕ್ಷೆಗಳಿಗೆ ನಾವು ಸರಳವಾಗಿ ಉತ್ತರ ಬರೆದು ಆರಾಮವಾಗಿ ಪಾಸಾಗಬೇಕು. ಎಲ್ಲಿಯೂ ಕೂಡ ನಮಗೆ ಆಚೆ ಈಚೆ ನೋಡುವ ಅವಶ್ಯಕತೆನೇ ಬೀಳಬಾರದು, ಅಷ್ಟು ಸುಲಲಿತವಾಗಿ ಪಾಸಾಗಿ ಬಿಡಬೇಕು ನಾವು. ಆ ಥರ ಪಾಸಾಗಬೇಕು ಅಂದರೆ ಅಚ್ಚುಕಟ್ಟಾಗಿ ಪರಮಾತ್ಮ ಹೇಳಿರುವ ಮುರುಳಿಯ ಮಾರ್ಗದರ್ಶನವನ್ನು ದೃಢತೆಯಿಂದ ಅಳವಡಿಸಿಕೊಳ್ಳಬೇಕು. ಶ್ರೀಮತದಂತೆ ನಮ್ಮ ಜೀವನವನ್ನು ಕಟ್ಟಿಕೊಳ್ಳಬೇಕು. ಆ ಶ್ರೀಮತದಂತೆ ಜೀವನ ಕಟ್ಟಿಕೊಂಡು ಯೋಗಾಭ್ಯಾಸ ಧಾರಣೆಯಲ್ಲಿ ನಿರತರಾಗಿರಬೇಕು. ಆಗ ನಾವು ಗುಣವಂತರಾಗ್ತಾ ಹೋಗ್ತೇವೆ. ಎಷ್ಟು ಗುಣವಂತರಾಗ್ತೀರಿ ಅಷ್ಟು ಶಕ್ತಿವಂತರಾಗ್ತಾ ಹೋಗ್ತೀರಿ. ಎಷ್ಟು ಶಕ್ತಿವಂತರು ಅಷ್ಟು ಧೈರ್ಯವಂತರಾಗ್ತೀರಿ. ಎಷ್ಟು ಧೈರ್ಯವಂತರು ಆಗ್ತೀರಿ ಅಷ್ಟು ಸಮಾಧಾನಿಯಾಗಿರ್ತೀರಿ. ಎಷ್ಟು ಸಮಾಧಾನಿಯಾಗಿರ್ತೀರಿ ಅಷ್ಟು ಸಾಕ್ಷಿ ಆಗ್ತೀರಿ. ಎಷ್ಟು ಸಾಕ್ಷಿ ಆಗ್ತೀರಿ ಅಷ್ಟು ಸಮಾನ ಆಗ್ತೀರಿ. ಇದು ಪಾತ್ರಕ್ಕಾಗಿನೇ. ಮುಂದೆ ಪದವಿಗೂ ಇದೆ, ಈಗ ಪಾತ್ರಕ್ಕೂ ಇದೆ ಉತ್ತರ. ಹಾಗಾಗಿ ನಾವು ಬಾಪ್ ಸಮಾನ ಆಗೋದು ಪಾತ್ರಕ್ಕೋಸ್ಕರವೇ. ಆತ್ಮದಲ್ಲಿ ನಾವೆಲ್ಲರೂ ಸಮಾನನೇ, ಸ್ವರೂಪದಲ್ಲಿ ನಾವು ಸಮಾನನೇ, ಗುಣದಲ್ಲಿ ಸಮಾನ, ಶಕ್ತಿಯಲ್ಲಿ ಸಮಾನ. ನಾವು ಮೂಲ ಆತ್ಮದಲ್ಲಿ ಇದ್ದೇ ಇದ್ದೀವಿ, ಅದರ ಸ್ಮೃತಿ ಮಾತ್ರ ಇರಲಿಲ್ಲ, ಈಗ ಸ್ಮೃತಿ ಸಿಕ್ಕಿದೆ. ಅದರಿಂದ ಏನು ನಮಗೆ ತೊಂದರೆ ಆಗೋದಿಲ್ಲ. ಆದರೆ ಆಗಬೇಕಾಗಿರೋದು ಸಮಾನ, ಆಗಬೇಕಾಗಿರೋದು ಗುಣವಂತ, ಆಗಬೇಕಾಗಿರೋದು ಶಕ್ತಿವಂತ ಪಾತ್ರದಲ್ಲಿ ನಾವು ಅಂಥ ಸತೋ ಪ್ರಧಾನ ದಿವ್ಯ ಆತ್ಮನ ಪಾತ್ರದಿಂದ ಶುದ್ರಾತ್ಮನವರೆಗೆ, ಕನಿಷ್ಠಾತ್ಮನವರೆಗೆ, ಶಕ್ತಿಹೀನನವರೆಗೆ ಬಂದು ಬಿಟ್ಟಿದ್ದೀವಿ ಅಂತಂದರೆ, ಈಗ ಮತ್ತೆ ಬಿದ್ದೋಗಿರುವ ಪಾತ್ರವನ್ನು ಮೇಲೆ ಎತ್ತಿ ಶಿಸ್ತಿನಿಂದ, ಪವಿತ್ರತೆಯಿಂದ, ಧಾರಣೆಯಿಂದ ನಾವದನ್ನು ಸುಸಜ್ಜಿತಗೊಳಿಸಿ ಮತ್ತೆ ನಿಲ್ಲಿಸಬೇಕಾಗಿದೆ. ಬಿದ್ದು ಹೋಗಿರುವ ಪಾತ್ರವನ್ನು ಎತ್ತಿ ನಿಲ್ಲಿಸಿ ದಿವ್ಯಾತ್ಮನಂತೆ ಕಂಗೊಳಿಸಬೇಕಾಗಿದೆ ಜಗತ್ತಿನ ಮುಂದೆ. ನಮ್ಮ ದೃಷ್ಟಿಯಲ್ಲಿ ಪವಿತ್ರತೆ, ನಮ್ಮ ಕಿವಿಯಲ್ಲಿ ಪವಿತ್ರತೆ, ನಮ್ಮ ಕಣ್ಣಿನಲ್ಲಿ, ನಮ್ಮ ಮಾ ನಾಲಿಗೆಯಲ್ಲಿ, ನಮ್ಮ ಸಂಕಲ್ಪದಲ್ಲಿ, ನಮ್ಮ ಕರ್ಮದಲ್ಲಿ, ಪ್ರತಿಯೊಂದರಲ್ಲಿ ಪವಿತ್ರತೆ, ಪ್ರಾಮಾಣಿಕತೆ ತುಂಬಿದಾಗ ಮಾತ್ರನೇ ಶಾಂತಿ ಸಮಾಧಾನಗಳು ನಮ್ಮ ಸುತ್ತ ವಾತಾವರಣದಲ್ಲಿ ತುಂಬಿಕೊಂಡಾಗ ನಾನೊಬ್ಬ ದೇವಾತ್ಮನಾಗಿ ಪ್ರಕಟ ಆಗಲಿಕ್ಕೆ ಸಾಧ್ಯವಾಗತ್ತೆ. ದೇವಾತ್ಮನ ಸಂಸ್ಕಾರ ಒಳಗಡೆ ಇದೆ, ಅದು ಹೊರಗಡೆ ಪ್ರಕಟ ಆಗಬೇಕು ಅಂದರೆ ಹೊರಗಡೆ ವಾತಾವರಣವನ್ನು ನಾವು ನಿರ್ಮಾಣ ಮಾಡಬೇಕು. ಹೇಗೆ ಬೀಜದೊಳಗಡೆ ಆಲ್ರೆಡಿ ಸಂಸ್ಕಾರ ಇದೆ, ಅದನ್ನ ಒಂದಷ್ಟು ಭೂಮಿಯೊಳಗಡೆ ಇಟ್ಟು ಅದಕ್ಕೆ ವಾತಾವರಣವನ್ನು ಸೃಷ್ಟಿ ಮಾಡಿದ್ರೆ ನೀವ್ಯಾರೂ ಮೊಳಕೆ ಹೊಡೆಸಬೇಕಾಗಿಲ್ಲ, ತಾನಾಗಿ ಹೊಡೆದುಕೊಂಡು ಬರುತ್ತೆ. ಹೇಗೋ ಅದೇ ಕೆಲಸವನ್ನು ಈಗ ಪರಮಾತ್ಮ ಮಾಡ್ತಿದ್ದಾರೆ. ನನ್ನ ಆತ್ಮನ ಒಳಗಡೆ ಆ ಪಾತ್ರದ ಸಂಸ್ಕಾರ ತುಂಬಿದೆ, ದಿವ್ಯಾತ್ಮನ ಪಾತ್ರದ ಸಂಸ್ಕಾರ ಇದ್ದೇ ಇದೆ. ಆದರೆ ಅದು ಪ್ರಕಟವಾಗಲಿಕ್ಕೆ ಒಂದಷ್ಟು ವಾತಾವರಣವನ್ನು ತಯಾರು ಮಾಡಬೇಕಾಗಿದೆ. ಆತ್ಮದ ಸ್ಮೃತಿಯನ್ನು ಕೊಟ್ಟು, ಪರಮಾತ್ಮ ಪರಮಧಾಮದ ಸ್ಮೃತಿಯನ್ನು ಇಟ್ಟು, ಈ ಒಂದು ಸತೋಪ್ರಧಾನವಾಗಿರುವ ವಿಚಾರಗಳನ್ನು ತಿಳಿಸಿ, ಸ್ವಮಾನಗಳು, ಸ್ವಮಾನ ಸ್ವರೂಪಗಳು, ಸಂಕಲ್ಪಗಳನ್ನು ಕಲಿಸಿ, ಧಾರಣೆಗಳನ್ನು, ಶಿಸ್ತುಬದ್ಧ ಜೀವನವನ್ನು ತೋರಿಸಿ, ಒಳಗಡೆ ಆ ದಿವ್ಯಾತ್ಮದ ಸಂಸ್ಕಾರ ಪ್ರಕಟ ಆಗಲಿಕ್ಕೆ, ಜಾಗೃತ ಆಗಲಿಕ್ಕೆ ಏನೆಲ್ಲ ಬೇಕೋ ಅಷ್ಟೆಲ್ಲ ಪ್ರಯತ್ನವನ್ನು ಪರಮಾತ್ಮ ಮಾಡಿದ್ದಾರೆ. ಜ್ಞಾನವನ್ನು ಕೊಟ್ಟು, ಯೋಗವನ್ನು ಕಲಿಸಿ, ಧಾರಣೆಯನ್ನು ಇಟ್ಟು, ಸೇವೆಯನ್ನು ಕೂಡ ಮಾಡಿಸಿ, ನಮ್ಮಲ್ಲಿ ಆ ಎಲ್ಲ ದೈವಿ ಗುಣಗಳನ್ನು ಎಲ್ಲ ಜಾಗೃತ ಮಾಡಿಸ್ಲಿಕ್ಕೆ ಎಲ್ಲ ರೀತಿಯ ಪ್ರಾಮಾಣಿಕ ಪ್ರಯತ್ನವನ್ನು ಪರಮಾತ್ಮ ಅಂತೂ ಮಾಡಿದ್ದಾರೆ. ಆದರೆ ಈಗ ನಾವು ಪ್ರಕಟವಾಗುವ ಸಮಯ ಬಂದಿದೆ. ಹೇಗೆ ಪ್ರಕಟ ಆಗಬೇಕು ಜಗತ್ತಿನ ಮುಂದೆ ಅಂದರೆ ಒಂದೇ ಒಂದು ಲೋಪದೋಷ ಇಲ್ಲದಂತೆ ಪ್ರಕಟವಾಗಬೇಕು. ನಾವು ಯಾರು ನಮ್ಮ ಅಂಗ ಸಂಘದಲ್ಲಿ ಬಂದು ನಮ್ಮ ದೃಷ್ಟಿಯನ್ನು ತೆಗೆದುಕೊಳ್ಳುತ್ತಾರೆ ಅವರೆಲ್ಲರೂ ಪವಿತ್ರ ದೇವಾತ್ಮನನ್ನು ನೋಡಿದೆ ಅಂತ ಕೈ ಮುಗಿಬೇಕು. ಯಾರು ನಮ್ಮ ಮುಖಮಂಡಲವನ್ನು ನೋಡಿ ನಮ್ಮ ಎದುರಲ್ಲಿ ಬಂದು ನಿಲ್ತಾರೆ ಅವರೆಲ್ಲರೂ ಕೂಡ ಧನ್ಯರಾದೆವು ಅಂತ ತಲೆಬಾಗಬೇಕು. ಪರಮಾತ್ಮನ ಸೃಷ್ಟಿ ನಾವೆಲ್ಲರೂ ಕೂಡ ನಮಗೆ ಪರಮಾತ್ಮನ ಜ್ಞಾನದ ಉಳಿಯ ಪೆಟ್ಟನ್ನು ಕೊಟ್ಟು ಪರಮಾತ್ಮನೇ ಶಿಲ್ಪಿಯಾಗಿ ನಮ್ಮನ್ನು ತಯಾರು ಮಾಡಿರುವ ಶಿಲ್ಪಗಳು ನಾವು ಅಂದರೆ ಇದರಲ್ಲಿ ದೋಷ ತೋರಿಸಿದರೆ ಅದು ಪರಮಾತ್ಮನನ್ನು ದೋಷಿಯನ್ನಾಗಿ ಮಾಡಿದಂತೆ. ಹಾಗಾಗಿ ನಾವು ಹೇಗೆ ಪ್ರಕಟ ಆಗಬೇಕು ಜಗತ್ತಿನ ಮುಂದೆ ಅಂದರೆ ಎಲ್ಲಿಯೂ ಕೂಡ ದೋಷವಿಲ್ಲದ ನಿರ್ದೋಷಿಯಾಗಿ, ಸಂಪೂರ್ಣ ಸಂಪನ್ನ ಶಿಲ್ಪವಾಗಿ, ದಿವ್ಯಾತ್ಮನಾಗಿ ಜಗತ್ತಿನ ಮುಂದೆ ಪ್ರಕಟವಾದಾಗ ನೋಡಿದವರೆಲ್ಲರೂ ಕೂಡ ತಲೆಬಾಗಿ ಕೈ ಮುಗಿದು ಧನ್ಯರಾಗಬೇಕು. ಅಷ್ಟರ ಮಟ್ಟಿಗೆ ನಮ್ಮಲ್ಲಿ ಗುಣಗಳು ಆವಿರ್ಭಾವ ಆಗಬೇಕಾಗತ್ತೆ. ಅದಕ್ಕೆ ಬಾಬಾರವರು ಹೇಳ್ತಾರೆ, ನೀವು ರಿಟರ್ನ್ ಭಗವಂತನ ಈ ಒಂದು ಇಷ್ಟೆಲ್ಲ ಸೇವೆಗೆ ನೀವು ರಿಟರ್ನ್ ಅಂತಂದ್ರೇನೆ ಸಮಾನ ಆಗಿ, ರಿಟರ್ನ್ ಜರ್ನಿ ಅಂತಂದ್ರೇನೆ ಸ್ವರೂಪ ಆಗಿ ಅಂತ. ಆತ್ಮನಿವಿದಿರಿ, ಸ್ಮೃತಿ ನಾನು ಕೊಟ್ಟಿದ್ದೀನಿ ಸಾಕು ಅನಿಸಿದ ತಕ್ಷಣ ಬಂದು ಬಿಡಕ್ಕೆ ಬಹಳೊತ್ತು ಬೇಕಾಗಿಲ್ಲ. ಆದರೆ ಜೀವನ್ಮುಕ್ತಿ ಸ್ಥಿತಿಯನ್ನು ಅನುಭವ ಮಾಡಬೇಕು ಅಂದರೆ ಪಾತ್ರದಲ್ಲಿ ಸಮಾನ ಆಗಬೇಕು. ಸ್ವರೂಪದಲ್ಲಿ ಬಂದು ಹೋಗ್ಬಿಟ್ರೆ ಮುಕ್ತಿ ಸಿಕ್ಕಿಬಿಡುತ್ತೆ, ಆದರೆ ಜೀವನ ಮುಕ್ತಿ ಇಲ್ಲೇ ಅನುಭವ ಮಾಡಬೇಕಾಗಿರೋದ್ರಿಂದ ಪಾತ್ರದಲ್ಲಿ ನೀವು ಸಮಾನ ಆಗಲೇಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ದಿನ ಪ್ರತಿಜ್ಞೆ ಮಾಡೋಣ, ಬ್ರಹ್ಮ ಸಮಾನ್, ಮಮ್ಮ ಸಮಾನ್, ಆದಿರತ್ನರ ಸಮಾನ. ಎಲ್ಲ ಜ್ಞಾನದ ಶ್ರೀಮತದಲ್ಲಿ ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ನಾವು ಎಚ್ಚರಿಕೆಯಿಂದ ಪ್ರತಿಯೊಂದು ಹೆಜ್ಜೆಯನ್ನು ಇಟ್ಟು ನಮ್ಮ ಜೀವನವನ್ನು ಕಟ್ಟಿಕೊಂಡು ಪವಿತ್ರತೆಯನ್ನು ಧಾರಣೆ ಮಾಡಿಕೊಂಡು ನಾವೆಲ್ಲರೂ ಕೂಡ ಬಾಪ್ ಸಮಾನ ಆಗಿ ಗುಣವಂತರಾಗಿ ಸಾಕ್ಷಿಯಾಗಿ ಪ್ರತಿಯೊಂದನ್ನು ಕೂಡ ಸಂದರ್ಭವನ್ನು ಸ್ವೀಕಾರ ಮಾಡ್ತಾ ಈ ಸೃಷ್ಟಿಗೂ ಗೌರವ ಕೊಟ್ಟು ಸೃಷ್ಟಿಕರ್ತನಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸುವಂತಾದಾಗ ಪ್ರತಿ ವಿಷಯದಲ್ಲೂ ನಾವು ಸಾಕ್ಷಿಯಾಗಿ ಸ್ವೀಕಾರ ಮಾಡೋದನ್ನು ಕಲಿತಾಗ ಈ ಸೃಷ್ಟಿಯ ಮೇಲಾಗಲಿ, ಸಮಯದ ಮೇಲಾಗಲಿ, ಸಂಬಂಧಗಳ ಮೇಲಾಗಲಿ, ಸೃಷ್ಟಿಕರ್ತನ ಮೇಲಾಗಲಿ ಯಾರೊಬ್ಬರ ಮೇಲೆ ಆರೋಪ ಇಲ್ಲದಂತೆ ನಾನು ವಾವ್ ಡ್ರಾಮಾ, ವಾವ್ ಬಾಬಾ ಅನ್ನೋ ಶಬ್ದಗಳು ಮಾತ್ರ ನನ್ನಲ್ಲಿ ಬರ್ತಾ ಇರಬೇಕು. ಅದು ಏನು ನಡಿಬೇಕು ಡ್ರಾಮಾನುಸಾರ ಸೃಷ್ಟಿಯ ನಿಯಮದಂತೆ ಎಲ್ಲವೂ ನಡೀತಾ ಇದೆ ಅನ್ನುವಂತಹ ತ್ರಿಕಾಲ ಜ್ಞಾನಿಯ ಸ್ಮೃತಿಯಲ್ಲಿದ್ದುಕೊಂಡು ಸಾಕ್ಷಿಯಾಗಿ ಪ್ರತಿಯೊಂದನ್ನು ಪರಮಾತ್ಮ ಸ್ವೀಕಾರ ಮಾಡುವಂತೆ ನಾನೂ ಕೂಡ ಸ್ವೀಕಾರ ಮಾಡ್ತಾ ಬರುವ ದಿನಗಳನ್ನು ನಾನು ಏನೆಲ್ಲ ಬರ್ತಾ ಇದೆಯೋ ಅದಕ್ಕೆಲ್ಲ ಸನ್ನದ್ಧನಾಗಿದ್ದೀನಿ, ತಯಾರಾಗ್ಬಿಟ್ಟಿದ್ದೀನಿ. ಏನು ಬೇಕಾದ್ದು ಬರಲಿ ಪರೀಕ್ಷೆಗೆ ಮಸ್ತಾಗಿ ತಯಾರಾಗಿರುವ ವಿದ್ಯಾರ್ಥಿಯಂತೆ ನಾವು ಪ್ರತಿ ಕ್ಷಣವನ್ನು ಕಾಯುವಂತಾದಾಗ ಮಾತ್ರ ನಾವು ಭಗವಂತನಿಗೆ ರಿಟರ್ನ್ ಗಿಫ್ಟನ್ನು ಕೊಟ್ಟಂಗಾಗುತ್ತೆ. ಹಾಗಾಗಿ ನಾವು ಕೂಡ ಯಾವುದಕ್ಕೂ ಅಳಬೇಕಾಗಿಲ್ಲ, ಅಂಜಬೇಕಾಗಿಲ್ಲ, ಕುಗ್ಗಬೇಕಾಗಿಲ್ಲ. ಸಿಗಬೇಕಾಗಿರುವ ನಮ್ಮಪ್ಪ ಪರಮಾತ್ಮ ಸಿಕ್ಕಾಗಿದೆ, ಸರ್ವಶಕ್ತಿವಂತರನ್ನಾಗಿ ಮಾಡಲಿಕ್ಕೆ ಕೊಡಬೇಕಾಗಿರುವ ಜ್ಞಾನ ಕೊಟ್ಟಾಗಿದೆ. ಈಗ ಪ್ರಾಮಾಣಿಕವಾಗಿ ದಿಟ್ಟತನದಿಂದ ಅದನ್ನು ಮಾಡಿ ತೋರಿಸೋದು ನಮಗೆ ಚಾಲೆಂಜ್ ಆಗಿದೆ. ಆ ಚಾಲೆಂಜನ್ನು ಸ್ವೀಕಾರ ಮಾಡಿ ನಾವು ಪ್ರತಿದಿನ ಒಂದು ಗರಡಿಯ ಮನೆಯಲ್ಲಿ ಹೇಗೆ ಕುಸ್ತಿಪಟ್ಟು ಕೆಳಗೆ ಬಿದ್ದು ಮೇಲೆ ಬಿದ್ದು ತಯಾರಾಗ್ತಾನೆ, ಗಟ್ಟಿ ಆಗ್ತಾನೆಯೋ ಹಾಗೇ ನಾವು ಜೀವನದ ಪ್ರತಿಯೊಂದು ಎಡರು ತೊಡರುಗಳ ಮಧ್ಯೆ ನಮ್ಮನ್ನು ನಾವು ಗಟ್ಟಿಗೊಳಿಸಿಕೊಂಡು ಸ್ಮೃತಿಯನ್ನು ಇಟ್ಟುಕೊಂಡು ಸೃಷ್ಟಿಕರ್ತ ಪರಮಾತ್ಮ ತಂದೆಯ ಸ್ಮೃತಿಯಲ್ಲಿದ್ದುಕೊಂಡು ನಾವೆಲ್ಲರೂ ಬಲಶಾಲಿಗಳಾಗಿ ಎದ್ದು ನಿಂತು ಮುಂದೆ ಬರುವಂತಹ ಮಾಯಾವಿ ಯುದ್ಧವನ್ನು ಗೆಲ್ಲುತ್ತಾ ಪ್ರಪಂಚದಲ್ಲಿ ನಾವು ವಿಜಯಿಗಳಾಗೋಣ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಎಲ್ಲರಿಗೂ ಓಂ ಶಾಂತಿ.
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.